ವಿದ್ಯಾರ್ಥಿಗಳೇ, ಈಗ ನಾಟಕದ ಸಂಕ್ಷಿಪ್ತ ಸಾರಾಂಶಕ್ಕೆ ಬರೋಣ. ಮೊದಲನೇ ದೃಶ್ಯ ಬೆಪ್ಪು ತಕ್ಕಡಿ. ಇನ್ನು ಈ ಮೊದಲನೇ ದೃಶ್ಯದಲ್ಲಿ ಬರುವಂತಹ ಪಾತ್ರಗಳು ಭಾಗವತ, ಇಲ್ಲಿ ಕಥೆಯನ್ನ ಹೇಳುವವರು, ಕೋಡಂಗಿ ಕಥೆಯನ್ನ ಕೇಳುಗ, ಹಾಗೂ Boleshankara, ಸರ್ದಾರ ಸೋಮಣ್ಣ, ಸಾವುಕಾರ ಕಾಮಣ್ಣ, ಸರ್ದಾರನ ಹೆಂಡತಿ, ಸಾವುಕಾರನ ಹೆಂಡತಿ. ಹೀಗೆ ಈ ದೃಶ್ಯದಲ್ಲಿ ಇಷ್ಟೂ ಪಾತ್ರಗಳನ್ನು ನಾವಿಲ್ಲಿ ನೋಡುತ್ತಾ ಹೋಗಬಹುದು. ಭಾಗವತ ಮತ್ತು ಕೋಡಂಗಿಯರ ನಡುವೆ ನಡೆಯುವಂತಹ ಸಂಭಾಷಣೆಯನ್ನ ಇಲ್ಲಿ ನಾವು ಕಾಣಬಹುದು. ಕೋಡಂಗಿ ಭಾಗವತನಿಗೆ ಬೇಸರ ಕಳೆಯಲೆಂದು ಬಂದ ತನಗೊಂದು ಕತೆ ಹೇಳಬೇಕೆಂದು ಕೇಳಿಕೊಳ್ಳುತ್ತಾನೆ. ಭಾಗವತ ಶಿವಪುರದ ಬೋಳೇಶಂಕರನ ಕತೆ ಹೇಳತೊಡಗುತ್ತಾನೆ. ಆ ಕತೆ ಹೀಗಿದೆ. ಒಂದಾನೊಂದು ಕಾಲದಲ್ಲಿ ಶಿವಪುರ ಎಂಬ ಊರಿತ್ತು. ಅಲ್ಲಿ ಬೆಪ್ಪು ತಕ್ಕಡಿ Boleshankara ಎಂಬುವವನಿದ್ದ. ಮೂವರು ಅಣ್ಣ ತಮ್ಮಂದಿರಲ್ಲಿ ಈ Boleshankara ಕೊನೆಯವನು. ಮೊದಲನೆಯವನು ಸರ್ದಾರ ಸೋಮಣ್ಣ, ಎರಡನೆಯವನು ಸಾವುಕಾರ ಕಾಮಣ್ಣ, ಮೂರನೆಯವನೇ ಈ ನಮ್ಮ ಬೆಪ್ಪು ತಕ್ಕಡಿ Boleshankara. ಮೊದಲನೆಯವನಾದ ಸರ್ದಾರ ಸೋಮಣ್ಣ ಆಳುವುದಕ್ಕೆ ಹುಟ್ಟಿದವನು, ಕುರಿ ಕೋಳಿ ಕೊಂದವನು. ಅವು ಸಿಗದಿದ್ದರೆ ಮತ್ತು ಸಾಧ್ಯವಾದರೆ ಮನುಷ್ಯನನ್ನು ಕೊಲ್ಲಬಲ್ಲವನು. ಎರಡನೆಯವನಾದ ಸಾವುಕಾರ ಕಾಮಣ್ಣ ಹೊಟ್ಟೆ ಮಜಬೂತಣ್ಣ. ಅದಕ್ಕೆ ಅವನನ್ನ ಉರ್ಫ್ನಾಮೆ ಡಬ್ಬಣ್ಣ. ಈತ ಎಣಿಸುವುದರಲ್ಲಿ ಜಾಣ, ಹಸು ಎಣಿಸುತ್ತಾನೆ, ಹಣ ಎಣಿಸುತ್ತಾನೆ, ಯಾರ್ಯಾರ ಜಮೀನು ಎಷ್ಟೆಷ್ಟು ಎಕರೆ ಐತಣ್ಣ ಎಂದರೆ ತಕ್ಷಣ ಅಂಕಿಯೊಳಗೆ ಹೇಳುವಾತ ಈತ. ಇನ್ನು ಮೂರನೆಯವನಾದ Boleshankara ಬೆಪ್ಪು ತಕ್ಕಡಿ, ಅವನಿಗೆ ಅವನಾಯಿತು, ಭೂಮೆ ಸೀಮೆಯಾಯಿತು, ಒಂದು ನೊಣ ನೋಯಿಸಿದವನಲ್ಲ. ಮಳೆ ಬರುವುದನ್ನ ಒಂದು ವಾರಕ್ಕೆ ಮುಂಚೆಯೇ ಹೇಳಬಲ್ಲ, ನಿಂತ ನೀರಿಗೆ ಹರಿಯುವ ಕಾಲುವೆ ತೋಡಿಸಬಲ್ಲ, ಹಕ್ಕಿ ಹಾಡಿನ ಅರ್ಥ ಹೇಳಬಲ್ಲ, ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಆದರೆ ಇನ್ನೇನಪ್ಪ ಅಂದರೆ ಈ ಬೋಳೇಶಂಕರನಿಗೆ ಕೈ ಬೆರಳುಗಳಿಲ್ಲದೆ ಎಣಿಸುವುದಕ್ಕೆ ಬರುವುದಿಲ್ಲ. ಒಂದು ದಿನ ಅವರಣ್ಣ ಹಣ ಕೊಟ್ಟು ಎಣಿಸಿ ಎಷ್ಟಿದೆ ಹೇಳೋ ಬೆಪ್ಪು ತಕ್ಕಡಿ ಅಂದ. Boleshankara ಎಣಿಸಿ 3 ಕೈ ಇದೆ ಅಂದ. ಅವರಣ್ಣ ಬಿದ್ದು ಬಿದ್ದು ನಕ್ಕ. ಅವನ ಹೆಂಡತಿ ಬಿದ್ದು ಬಿದ್ದು ನಕ್ಕಳು. ಬಿದ್ದು ಬಿದ್ದು ನಕ್ಕಿದ್ದರಿಂದ ಅವರ ತಲೆಗೆ ಏಟಾಯಿತು. ಆಗ Boleshankara, ಅಯ್ಯೋ ಕೋಡಂಗಿ, ಇದರ ನೀತಿ ಏನಪ್ಪ ಅಂದರೆ ಇನ್ನೊಬ್ಬರನ್ನ ನೋಡಿ ಬಿದ್ದು ಬಿದ್ದು ನಗಬಾರದು, ನಕ್ಕರೆ ಗೊತ್ತಲ್ಲ ತಲೆಗೆ ಏಟಾಗುತ್ತೆ ಎಂದು ಹೇಳಿದ. Boleshankara ಲೆಕ್ಕದಲ್ಲಿ ತುಂಬಾ ಜಾಣ, ಬಹಳ ತಿಳಿದುಕೊಂಡವನು. ಆತ ಎಷ್ಟು ತಿಳಿದುಕೊಂಡಿದ್ದಾನೆಂದರೆ ಆತನಿಗೆ ಜೀವಮಾನವಿಡೀ ಒಂದೇ ಒಂದು ಸಂಶಯ ಬಂದಿಲ್ಲ. ಯಾಕಪ್ಪ ಸಂಶಯ ಬರಬೇಕು? ನೀವು ಓದೋದು ಎಣಿಸೋದು ಯಾತಕ್ಕಾಗಿ? ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು ಅಂತ ತಾನೆ. ಚೆನ್ನಾಗಿ ಬದುಕಿದರಾಯಿತು, ಸಂಶಯ ಯಾಕೆ ಬರ್ತದೆ ಹೇಳಿ ಎಂಬುದು ಬೋಳೇಶಂಕರನ ನಿಲುವು. ಸರ್ದಾರ ಸೋಮಣ್ಣ, ಸಾವುಕಾರ ಕಾಮಣ್ಣರಿಬ್ಬರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಬೋಳೇಶಂಕರನ ಸಂತೋಷ ಅವರಲ್ಲಿರಲಿಲ್ಲ. ಒತ್ತಾಯಕ್ಕೆ ಕೆಲಸ ಮಾಡುತ್ತಿದ್ದರಂತೆ ಕಾಣುತ್ತಿದ್ದರು. Boleshankara ದನ ಮೇಯಿಸುತ್ತಿದ್ದ. ಇತ್ತ ಸರ್ದಾರನ ಹೆಂಡತಿ ಗಂಡನನ್ನ ಕರೆದು, ಅಗೋ ಅಲ್ಲಿದೆಯಲ್ಲ ಎತ್ತರವಾದ ಬೆಟ್ಟ, ಅದರ ನೆತ್ತಿಯ ಮೇಲಿಂದ ಕೆಳಕ್ಕೆ ನೀವು ನೆಗೆದರೆ ಎಷ್ಟು ಚೆನ್ನಾಗಿರುತ್ತಲ್ಲವೇ ನೋಡೋದಕ್ಕೆ ಎಂದಳು. ಏನೇ ನಿನ್ನ ಮೈಯಲ್ಲಿ ಹುಷಾರಿದೆ ತಾನೆ ಎಂದು ಕೇಳಿದ ಸರ್ದಾರ, ಬೇಗ ಹೋಗಿ ನೆಗೀರಿ ಅಂದರೆ, ಇಲ್ಲದಿದ್ದರೆ ನಾನೇ ಹೋಗಿ ನೆಗಿತೀನಿ ಅಷ್ಟೇ ಎಂದಳು ಸರ್ದಾರನ ಹೆಂಡತಿ. ಬೇಕಾದರೆ ಇಬ್ಬರೂ ನೆಗೆಯೋಣ, ಅದಕ್ಕೇನಂತೆ. ಆದರೆ ಅದ್ಯಾಕೆ ಈ ಪರಿ ಆಸೆ ಆಗ್ತಿದೆ ಇಬ್ಬರಿಗೂ? ಒಂದು ಮಾತು ತಮ್ಮನನ್ನು ಕೇಳೋಣ ಇರು ಎಂದ ಸರ್ದಾರ. ಇಬ್ಬರು ಆಗಲೇ ಬೆಟ್ಟದ ಕಡೆ ಅವಕ್ಕಾಗಿ ನೋಡುತ್ತಿರುವ ಸಾವ್ಕಾರಣ್ಣ ಹಾಗೂ ಅವನ ಹೆಂಡತಿಯ ಹತ್ತಿರ ಹೋಗುತ್ತಾರೆ. ಅಣ್ಣ, ನಿನಗೆ ಆ ಬೆಟ್ಟದ ಮೇಲಿಂದ ಬೀಳೋಣ ಅಂತ ಅನಿಸುತ್ತಾ ಎಂದು ಮೊದಲೇ ಕೇಳಿದ. ಎಲಾ ಇವನ, ಅದನ್ನೇ ಕೇಳೋಣ ಅಂತ ಬಂದೆ ಕಣಪ್ಪ, ನಿನಗೂ ಹಾಗೆ ಅನ್ನಿಸುತ್ತಿದೆಯಾ ಎಂದು ಸರ್ದಾರ. ನನಗೂ ಅಷ್ಟೇ ಎಂದಳು ಸಾವ್ಕಾರ ಕಾಮಣ್ಣನ ಹೆಂಡತಿ. ನಮಗೆಂದೂ ಹಿಂದೆ ಹೀಗಾದದ್ದಿಲ್ಲ, ಬೋಳೆಶಂಕರನಿಗೂ ಹೀಗೆ ಆಗುತ್ತೇನೋ ಕೇಳೋಣ ಬಾ ಎಂದ ಸಾವುಕಾರಣ್ಣ. ಎಲ್ಲರೂ ಬೋಳೆಶಂಕರನ ಬಳಿಗೆ ಹೋಗುತ್ತಾರೆ. ಅಯ್ಯ ಬೆಪ್ಪು ತಕ್ಕಡಿ, ಆ ಬೆಟ್ಟದ ತುದಿಯಿಂದ ಹಾರಿ ಬೀಳೋಣ ಅಂತ ನಿನಗೇನಾದರೂ ಅನ್ನಿಸುತ್ತಾ ಎಂದು ಸರ್ದಾರ ಬೋಳೆಶಂಕರನನ್ನು ಕೇಳಿದ. ಅವರೆಲ್ಲರಿಗೂ ಹಾಗೆ ಅನ್ನಿಸುತ್ತಿದೆ ಎಂಬುದನ್ನು ಕೇಳಿ ತಿಳಿದ Boleshankara ತನಗೆ ಹಾಗೆ ಅನ್ನಿಸುವುದಿಲ್ಲವೆಂದು ಹೇಳಿದ. ತಾನು ಮನುಷ್ಯ ಹೌದೋ ಅಲ್ಲವೋ ಎಂದು ಕೇಳಿದ. ನಾವು ನಾಲ್ವರಿಗೂ ಅನ್ನಿಸಿದ್ದು ನೀನೊಬ್ಬನಿಗೆ ಅನ್ನಿಸೋದಿಲ್ಲ ಅಂದರೆ ಅದು ಅನುಮಾನವೇ ಎಂದ ಸರ್ದಾರ. ಆ ಬೆಟ್ಟದ ಮೇಲೆ ಕೆಂಪು ಹೂವಿನ ಮೆಳೆಯ ಮರೆಯಲ್ಲೊಬ್ಬ ದೇವತೆ ನಿಂತುಕೊಂಡು ತನ್ನನ್ನು ಕೈ ಮಾಡಿ ಕರೆದಂತೆ ಕಾಣಿಸುತ್ತಿದೆ ಎಂದು ಸಾವುಕಾರಣ್ಣ ಸರ್ದಾರನಿಗೆ ಹೇಳಿದ. ಹೌದು, ದುಂಡಗೆ ಉರಿಯೋ ಕಣ್ಣಿದೆ ಎಂದ ಸರ್ದಾರ. ಹೌದು, ಹೊಳೆಯೋ ಹಲ್ಲಿದೆ ಎಂದಳು ಸಾವುಕಾರನ ಹೆಂಡತಿ. ಎತ್ತಿನ ಹಾಗೆ ಕೊಂಬಿವೆ, ಆದರೆ ಆ ದೇವತೆಗಳು ಇಬ್ಬರಿದ್ದಾರೆ ಎಂದಳು ಸರ್ದಾರನ ಹೆಂಡತಿ. ದೇವತೆಗಳಾಗಿದ್ದರೆ ನನಗೂ ಕಾಣಿಸಬಹುದಿತ್ತಲ್ಲ ಎಂದು ಕೇಳಿದ Boleshankara. ಮನುಷ್ಯರಿಗೆ ಮಾತ್ರ ದೇವತೆಗಳು ಕಾಣಿಸೋದು ಎಂದಳು ಸರ್ದಾರನ ಹೆಂಡತಿ. ನಿನಗೆ ದೆವ್ವ ಭೂತ ಮಾತ್ರ ಕಾಣೋದು ಸಾಧ್ಯ ಎಂದಳು ಸಾವುಕಾರನ ಹೆಂಡತಿ. ಅದಕ್ಕೆ Boleshankara, ಒಮ್ಮೊಮ್ಮೆ ಪಿಶಾಚಿಗಳು ಈ ರೀತಿ ಆಟ ಆಡೋದಿದೆ. ಭಕ್ತಿಯಿಂದ ಒಮ್ಮೆ ಶಿವನ ಹೆಸರು ತಗೊಂಡು ಆ ಕಡೆ ನೋಡಿ. ನನಗಂತೂ ಬೆಟ್ಟ ಮೆಳೆ ಬಿಟ್ಟು ಇನ್ನೇನೂ ಕಾಣಿಸಲಿಲ್ಲ, ಏನು ಅನ್ನಿಸಲೂ ಇಲ್ಲ. ಹಾ, ನಿಮ್ಮನ್ನೋಡಿ ನಗಬೇಕು ಅಂತ ಒಂದು ಬಾರಿ ಅನಿಸಿದ್ದು ನಿಜ ಎಂದ. ದೊಡ್ಡ ಮನುಷ್ಯ ಅಲ್ಲವೇ, ತಿಂದ ರೊಟ್ಟಿ ಲೆಕ್ಕ ಕೂಡ ಗೊತ್ತಾಗೋದಿಲ್ಲ, ನಮ್ಮನ್ನೋಡಿ ನಗಬೇಕನ್ಸುತ್ತಂತೆ.
ಎಂದು ವ್ಯಂಗ್ಯ ಮಾಡಿದಳು ಸಾವುಕಾರಣ್ಣನ ಹೆಂಡತಿ. ನೋಡಿ, ಬೆಪ್ತಕಡಿಗೆ ಮನುಷ್ಯರು ಅಂದರೆ ಅಷ್ಟಕ್ಕಷ್ಟೆ. ಎತ್ತಿನ ಜೊತೆಗಿದ್ದಾಗಷ್ಟೇ ಅವನಿಗೆ ಸಂತೋಷವಾಗೋದು. ಯಾಕೆಂದರೆ ಎತ್ತಿಗಿಂತ ತನಗೆ ಜಾಸ್ತಿ ಬುದ್ಧಿ ಇದೆ ಅಂತ ಅವನಿಗೊತ್ತು ಎಂದಳು ಸರದಾರನ ಹೆಂಡತಿ. ಅದಕ್ಕೆ Boleshankara, ನೋಡಿ, ನಾನು ದಡ್ಡ ಇರಬಹುದು, ಆದ್ದರಿಂದ ನೀವೇನು ಹೇಳ್ತೀರಿ ಅಂತ ಅರ್ಥವಾಗಲಿಲ್ಲ. ಅರ್ಥವಾದರೂ ನಾನು ಒಪ್ಪುವುದಿಲ್ಲ. ಆಯ್ತಲ್ಲ, ನನಗನಿಸಿದ್ದನ್ನ ಹೇಳಿದ್ದೇನೆ. ನಿಮಗೆ ನಂಬಿಕೆ ಬರದಿದ್ದರೆ ಸೀದಾ ನೀವು ನರಕಕ್ಕೆ ಹೋಗಬಹುದು ಎಂದು ಹೇಳಿ ಕೆಲಸಕ್ಕೆ ತೊಡಗಿದ. ನಮಗೆ ನರಕಕ್ಕೆ ಹೋಗು ಅನ್ನೋನ್ನ ನೋಡಿಕೊಂಡು ಸುಮ್ಮನೆ ಇದ್ದೀರಲ್ರಿ. ನೀವೇನು ಗಂಡಸರ, ಪ್ರಾಣಿಗಳ? ಈ ಪ್ರಾಣಿಯಂತವನ ಜೊತೆಗಿರೋದಕ್ಕಿಂತ ಯಾರೋ ರಾಜರ ಕೈಲಿ ಸಿಪಾಯಿ ಆಗಿರೋದು ಮೇಲು ಎಂದಳು ಸರದಾರನ ಹೆಂಡತಿ. ಈ ಬೆಪ್ತಕಡಿ ಜೊತೆ ಇರೋದಕ್ಕಿಂತ ಯಾರದೋ ಅಂಗಡೀಲಿ ಲೆಕ್ಕ ಬರಿತಾ ಜೀವನ ಮಾಡೋದು ಮೇಲು ಎಂದಳು ಸಾವುಕಾರನ ಹೆಂಡತಿ. ರೀ, ಆಸ್ತಿ ಪಾಲು ಮಾಡಿ ಈಸಿಕೊಳ್ಳಿ, ಬೇಕಾದ ಹಾಗೆ ಪಾಳೆಗಾರನಾಗಿರಬಹುದು ಎಂದಳು ಸರದಾರನ ಹೆಂಡತಿ. ರೀ, ಆಸ್ತಿ ಭಾಗ ಮಾಡಿ ನಮಗೆ ಬಂದಷ್ಟರಿಂದಲೇ ಹೊಟ್ಟೆ ಮೇಲೆ ಕೈಯಾಡಿಸಿಕೊಂಡು ಸಾವುಕಾರ ಆಗಿರಬಹುದು ಎಂದಳು ಸಾವುಕಾರನ ಹೆಂಡತಿ. ಅಯ್ಯ ಕಾಮಣ್ಣ, ನಮಗಿರೋ ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನನಗೆ ಕೊಡು, ಎಲ್ಲಾದರೂ ಪಾಳೆಗಾರಿಕೆ ಮಾಡಿಕೊಂಡಿರುತ್ತೇನೆ, ಆದರೆ ಖಂಡಿತ ಈ ಬೆಪ್ತಕಡಿ ಜೊತೆ ಇರೋಲ್ಲ ಎಂದ ಸರ್ದಾರ. ನಾನೂ ಅಷ್ಟೇ, ಬೇಕಾದರೆ ಯಾರದೋ ಜಮಾ ಖರ್ಚು ಬರೆದುಕೊಂಡಿರುತ್ತೇನೆ, ಈ ಬೆಪ್ತಕಡಿ ಜೊತೆಗಿರೋದಿಲ್ಲ ಎಂದ ಸಾವುಕಾರ. ನೋಡಿ, ನೀವಾಗಲಿ ನಿಮ್ಮ ಹೆಂಡಂದಿರಾಗಲಿ ಹೊಲದಲ್ಲಿ ದುಡಿದವರಲ್ಲ, ಕಷ್ಟಪಟ್ಟವರಲ್ಲ ಎಂದ Boleshankara. ಅಂದರೆ ನೀನೊಬ್ಬನೇ ಕಷ್ಟದಿಂದಲೇ ನಾವೆಲ್ಲ ಬದುಕುತ್ತಿದ್ದೇವೆ ಅಂತಲ ನಿನ್ನ ಮಾತಿನರ್ಥ ಎಂದು ಕೇಳಿದಳು ಸರ್ದಾರನ ಹೆಂಡತಿ. ರೀ, ಆಸ್ತಿ ಮೂರು ಮೂರು ಭಾಗ ಮಾಡಿ ಒಂದು ಭಾಗ ತೆಗೆದುಕೊಳ್ಳುವಂತೆ ಸರ್ದಾರ ಬೋಳೇಶಂಕರನಿಗೆ ಹೇಳಿದ. ಆಗ ಆತನ ಹೆಂಡತಿ ಅದಕ್ಕೆ ಒಪ್ಪದೆ, ಒಂದು ಭಾಗವಾದರೂ ಇವನಿಗ್ಯಾಕೆ, ಇವನಿಗೇನು ಹೆಂಡತಿನೇ ಮಕ್ಕಳೇ, ಮುಂದೆ ಕೂಡ ಇವನಿಗೆ ಹೆಣ್ಣು ಕೊಡುವಂತ ಉದಾರಿ ದಯಾವಂತರು ಯಾರಿಲ್ಲ. ದಿನ ಅನ್ನ ಹಾಕಿದರೂ ತಿರುಪೆ ಹುಡುಗಿ ಕೂಡ ಇವನನ್ನ ಮದುವೆಯಾಗೋದಕ್ಕೆ ದಯಮಾಡಿ ಒಪ್ಪೋದಿಲ್ಲ ಎಂದಳು. ನಿಮ್ಮಿಬ್ಬರ ಹಿಂದೆ ಪಿಶಾಚಿಗಳು ನಿಂತು ಮಾತನಾಡುತ್ತವೆ ಅಂತ ನನಗೊತ್ತು, ನಿಮಗೇನು ಬೇಕೋ ಅದನ್ನು ತಗೊಳ್ಳಿ ಎಂದ Boleshankara. ಎಲ್ಲಾ ಬೆಪ್ತಕಡಿ ನಿಮಗೆ ಪಿಶಾಚಿ ಅಂತಾನೆ ಕೇಳಿದನೆ ಅಕ್ಕ ಎಂದಳು ಸಾವುಕಾರನ ಹೆಂಡತಿ. ಸರದಾರನ ಹೆಂಡತಿಗೆ ಅದಕ್ಕವಳು ಕೇಳಿಸಿಕೊಂಡು ಸುಮ್ಮನೆ ನಿಂತಿದ್ದೀರಲ್ರಿ, ನೀವೇನು ಗಂಡಂದಿರಾ ಎಂದು ಗಂಡನನ್ನು ದಬಾಯಿಸಿದಳು. ಆಗ ಸಾವುಕಾರಣ್ಣ ಸರ್ದಾರನಿಗೆ ಇನ್ನು ತಡೆದು ಪ್ರಯೋಜನವಿಲ್ಲ. ನೋಡಣ್ಣ, ದುಡ್ಡಿರೋ ಪೆಟ್ಟಿಗೆ ಆಭರಣ ನನಗಿರಲಿ, ಒಳ್ಳೆ ಗದ್ದೆ ತೋಟ ಹೊಲವೆಲ್ಲ ನಿನಗೆ, ನದಿ ಹತ್ತಿರ ಕಲ್ಲು ಮರಟಿ ಇದೆಯಲ್ಲ ಅದು ಬೆಪ್ತಕಡಿಗೆ, ಅಂದರೆ ಬೋಳೇಶಂಕರನಿಗೆ ಎಂದು ಹೇಳಿದ. ಅದಕ್ಕೆ Boleshankara, ನಿಮಗೇನು ಬೇಕೋ ಅದನ್ನು ತಗೊಂಡು ನಿಮ್ಮ ಪಿಶಾಚಿಗಳ ಸಮೇತ ಹೋಗಿ ಎಂದು ಹೇಳಿದ. ಎಲ್ಲರೂ ಹೋಗುತ್ತಾರೆ. ಯಾರ ಮೇಲೂ ತನ್ನ ಅಭಿಪ್ರಾಯ ಹೇರದೆ Boleshankara ತನ್ನಷ್ಟಕ್ಕೆ ನಗಬೇಕೋ ಅಣ್ಣ ನಗಬೇಕೋ ಎಂದು ಹಾಡನ್ನು ಹಾಡತೊಡಗಿದ.
ವಿದ್ಯಾರ್ಥಿಗಳೇ, ಮೊದಲನೇ ದೃಶ್ಯದ ಸಾರಾಂಶವನ್ನ ಕೇಳಿದ್ರಲ್ಲ, ಇದರಲ್ಲಿ Boleshankara ಸರಳ ಜೀವಿ, ಪ್ರಾಮಾಣಿಕ, ಮುಗ್ಧ ಹಳ್ಳಿಯ ಜೀವನವನ್ನ ಮೈಗೂಡಿಸಿಕೊಂಡವನು. ಕಪಟ, ಮೋಸ, ಸ್ವಾರ್ಥವಿಲ್ಲದೆ ಜೀವನ ನಡೆಸುತ್ತಿರುವವನು. ಇವನ ಅಣ್ಣಂದಿರು ಹಾಗೂ ಅತ್ತಿಗೆಯರು ಸ್ವಾರ್ಥ ಹಾಗೂ ಅಧಿಕಾರದ ಹಣದ ಆಸೆಯನ್ನು ಹೊಂದಿರುವವರು. ಈ ನಾಟಕದ ಮುಖಾಂತರ ಚಂದ್ರಶೇಖರ್ ಕಂಬಾರರು ಮನುಷ್ಯನಲ್ಲಿರುವ ಅತಿ ಆಸೆ, ಅಧಿಕಾರ ಹಾಗೂ ಹಣದ ವ್ಯಾಮೋಹ ಇವೆಲ್ಲವುಗಳಿಂದ ಕುಟುಂಬ ಸಂಬಂಧಗಳನ್ನು ಹೊಡೆದು ಹಾಕುತ್ತದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಹಳ್ಳಿಯ ಸಾಮಾನ್ಯ ಮುಗ್ಧ ಮನುಷ್ಯ ನಿಸ್ವಾರ್ಥ ಪಾತ್ರವಾಗಿ Boleshankara ಕಂಡರೆ ದುರಾಸೆ, ಅಧಿಕಾರದ ಸ್ವಾರ್ಥದ ಗುಣ ಹೊಂದಿರುವ ಬೋಳೇಶಂಕರನ ಅಣ್ಣಂದಿರಾದ ಸರ್ದಾರ ಸೋಮಣ್ಣ ಹಾಗೂ ಸಾಹುಕಾರ ಕಾಮಣ್ಣ ಮತ್ತು ಅವರಿಬ್ಬರ ಹೆಂಡತಿರನ್ನ ಕಾಣಬಹುದು. ಬೆಟ್ಟದ ಮೇಲಿಂದ ಬೀಳುವ ಆಸೆ ಬೋಳೇಶಂಕರನನ್ನು ಬಿಟ್ಟರೆ ಮಿಕ್ಕೆಲ್ಲವರಿಗೂ ಆಗುತ್ತದೆ. ಈ ಭಾವನೆ ಬರಲು ಕಾರಣ ಪಿಶಾಚಿಗಳು. ಬೋಳೇಶಂಕರನನ್ನು ದಡ್ಡನಂತೆ, ಪ್ರಯೋಜನಕ್ಕೆ ಬಾರದಂತೆ ನೋಡುವುದು ಅವನ ವಿಶಾಲ ಹಾಗೂ ಸರಳ ನಿಸ್ವಾರ್ಥ ಗುಣವನ್ನ ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಅಣ್ಣಂದಿರು ಆಸ್ತಿಯನ್ನ ಪಾಲು ಮಾಡಿಕೊಳ್ಳುತ್ತಾರೆ. ಆದರೆ ಬೋಳೇಶಂಕರನಿಗೆ ಅದರ ಯಾವ ಚಿಂತೆ, ವ್ಯಾಮೋಹ ಏನೂ ಕೂಡ ಇಲ್ಲ ಎಂಬುದನ್ನು ಇಲ್ಲಿ ಕಾಣಬಹುದು.